ಹಾಯ್, ಹಲೋ, ನಮಸ್ಕಾರ. Welcome back to videshadallikannadati channel. ವಿಡಿಯೋಗಳು ಹಾಕಿ ತುಂಬಾನೇ ದಿನ ಆಗೋಗಿತ್ತು. ನೀವೆಲ್ಲ ಇಷ್ಟು ತಾಳ್ಮೆಯಿಂದ ಪ್ರೀತಿಯಿಂದ ಕಾಯ್ಕೊಂಡಿದ್ದಕ್ಕೆ ಮೊದ್ಲು thank you ಹೇಳ್ತೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿಯಿಂದ ಚೆನ್ನಾಗಿದ್ದೀವಿ. ಮೊದ್ಲಿಗೆ ನನ್ನ ಚಾನೆಲ್ಗೆ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲ thank you so much. ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ರಿ, ಬರೀ ಮಿನಿ ವ್ಲಾಗ್ಸೇ ಹಾಕ್ತಾ ಇದ್ದೀರಾ, ಮೇನ್ ವಿಡಿಯೋಗಳನ್ನ ಹಾಕಿ ನೋಡ್ಬೇಕು ಅಂತೇಳಿ, ಹಾಗೆ dollarama ಟೂರ್ ಮಾಡಿ ಅಂತೇಳಿ ಕೇಳಿದ್ರಿ. ಹೇಗೂ ಮಕ್ಳು birthday ಗೆ shopping ಮಾಡೋದಿತ್ತು, returngifts ಎಲ್ಲ, ಅದಕ್ಕೆ ನಿಮ್ಗೂ ಟೂರ್ ಮಾಡಿ ಇದನ್ನೆಲ್ಲ ತೋರ್ಸೋಣ ಅಂತ ಹೇಳಿ ಈಗ ಫಸ್ಟ್ ಫ್ಲೋರಿಗೆ ಕರ್ಕೊಂಡು ಹೋಗ್ತಾ ಇದೀನಿ, ಬನ್ನಿ.
ಬೀಚ್ ಟಾಯ್ಸ್ಗಳು ನೋಡಿಲ್ಲ. ಹಾಂ, ಇದೆಲ್ಲ ಒನ್ ಡಾಲರ್ಗಿಂತ ಜಾಸ್ತಿ ಇರುತ್ತೆ ಅಂತೇಳಿ ಅದಕ್ಕೆ ಇದು dollarama ಅಂತ ಹೇಳ್ತಾರೆ. ಯು ಎಸ್ ಅಲ್ಲಿಲ್ಲ, canada ದಲ್ಲಿ ಮಾತ್ರ ಇದೆ. ನೋಡಿ ಸ್ಟಾಕಿಂಗ್ಸು, ಸಾಕ್ಸ್ಗಳು, ಇದೆಲ್ಲ ರಕ್ಸು, ಮ್ಯಾಟ್ಸು ಮಾತ್ರ ಮಸ್ತಾಗಿದೆ ನೋಡಿ ಅಲ್ಲ. ಇದು ಗಾರ್ಡನಿಂಗಿಗೆ ಪಾಟ್ಸ್ ಅಂತೂ ಯು ಎಸ್ಸಿಗೆ ಹೋಗ್ಬೇಕಾದ್ರೆ ಪಾಟ್ಸ್ ಎಲ್ಲ ತಗೊಂಡೋಗೋಣ ರೀ ಒಂದು ಸ್ವಲ್ಪ. ನೋಡಿ ಬುದ್ಧ ಇದೆ ಎಷ್ಟು ಕ್ಯೂಟಾಗಿದೆ. ಅಯ್ಯೋ ಒಳ್ಳೆ ಪಾಪ ಅವಳ ಮುಖ ಇದ್ದಂಗಿದೆ. ಬಬಲ್ಸಲ್ಲೇ ಎಷ್ಟು ಕಲೆಕ್ಷನ್ಸು, ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಇದೆ. ಈ ಕಡೆ ಬರ್ತಾನೆ. ಎಷ್ಟು ಕಲರ್ ಕಲರು ಅಟ್ರಾಕ್ಟಿವ್ ಆಗಿದೆ. ಮಕ್ಳುಗಳಿಗೆ ಆಟ ಆಡೋಕ್ಕೆ ಖುಷಿ ಆಗುತ್ತೆ. ಓ, ಇಲ್ಲಿ ಫಿಶ್ ಕ್ಯಾಚರ್ ತನಿ ಹತ್ರ ಇತ್ತಲ್ಲ.
Fish catcher,
ಈಗ ಬೇಡ, ಈಗ ದೊಡ್ಡೋಳಾಗಿದ್ಯಾ ನಡಿ.
fish catcher ಅಲ್ಲಿ
ಈಗ ಫಿಶ್ ಕ್ಯಾಚರ್ ಬೇಡ, ಇಲ್ಲಿ ಬೇಡಮ್ಮ.
ಅಮ್ಮ ನಂಗೆ ಬೇಕು ಪ್ಲೀಸ್.
ಈಗ ಎಷ್ಟೊಂದು ತಗೊಂಡಿದ್ಯಾ ಅದನ್ನೇ
ಅಮ್ಮ ಪ್ಲೀಸ್, ನಂಗೆ ಬೇಕು ಅಮ್ಮ ಪ್ಲೀಸ್.
ಏನೋ ಮಾಡ್ಕೊಂಡು ನಂಗೆ ಗೊತ್ತಿಲ್ಲ.
ತಗೋಬಹುದಾ ಅಪ್ಪ?
ಬೇಡ
ನಾನು ಫಿಶ್ ಕ್ಯಾಚರ್ ತಗೋಬಹುದಾ ಪ್ಲೀಸ್ ಅಪ್ಪ?
ಬೇಡ. ಹಾಂ,
ತುಂಬಾ ಫನ್ನು.
ಎಂಥ ಫನ್ನು ಇಲ್ಲ.
ನಾನು ತುಂಬಾ ತಗೊಂತೇನೆ.
ಪ್ಲೇಟ್ಸ್ಗಳು ಎಷ್ಟು ಕ್ಯೂಟಾಗಿದೆ ನೋಡು ನವಿಷ್ಕ.
ಏನ್ ಚೆನ್ನಾಗಿದೆ, ಎಷ್ಟು ಮುದ್ದಾಗಿದೆ.
ಅದು ತಿನ್ನೋದು ನೋಡ್ದಲ್ಲೇ ಪ್ಲೇಟ್ ನೋಡ್ಬಿಟ್ಟೆ ತಿಂತಾರೆ.
ನನಗ್ ಬೇಕು,
ನಿನಗೆ ಬೇಕು?
ನನಗೂ ಬೇಕು.
ನೀನು ಎಷ್ಟು ವರ್ಷ ಈಗ? ಹಾಂ, ಹನ್ನೊಂದು ವರ್ಷದಲ್ಲೂ ಆ ಪ್ಲೇಟಲ್ಲಿ ತಿಂತೀಯಾ?
ಹನ್ನೊಂದು. ಹೌದು.
ನಿಂದೇನಮ್ಮ ರಾತೆ, ಎಲ್ಲಿ ಬಂದರೂ ಅಳ್ತೀಯಲ್ಲಮ್ಮ ಸಣ್ಣ ಮಗು ಥರ.
ಫಿಶ್ ಕ್ಯಾಚರ್ ಬೇಕು.
ನೋಡಿಲಿ, ನಾನು ವೀಡಿಯೋ ಮಾಡ್ತಿದ್ದೀನಿ, ನೀನು ಅಳೋದನ್ನೇ ಹಾಕ್ತೀನಿ. ಫೋನು ಫೋನು ನೀನು ಅಳು ಅಳು.
ಎರಡು
ಹಾಂ, ನಾನು ಟೂ ತೊಗೊಂಡಿದ್ದೀನಿ, ನೀನು? ಇದು ಸೇಮ್ ಕಲರ್ ಆಗುತ್ತೆ, ಈ ಕಲರ್ ಬೇಡಮ್ಮ.
ನಾಲ್ಕು ಮತ್ತೆ
ಸ್ಯಾಂಡ್ ಇದು. ನೀನು ಯಾವ್ದು ಪರ್ಪಲ್ ತೊಗೊಂಡ್ಯಾ?
ಇಲ್ಲ ತಗೋ.
ಗ್ರೀನ್ ತಗೋ, ಇಲ್ಲೊಂದಿದೆ.
ಗ್ರೀನು ಇದು.
ಗ್ರೀನು, ಎಲ್ಲವೂ ಗ್ರೀನ್
ಹಾಂ, ಹೌದಾ? ಎಲ್ಲ ಗ್ರೀನ್ ಇದೆಯಾ?
ಕೆಳಗೆಲ್ಲ ಬಿಡೋಣ.
ಆಯ್ತಾ? ಈ ಥರದ ಕೊಡೋಣ, ಈ ಥರದ ಕೊಡೋಣ.
ಇದು ದೊಡ್ಡ ದೊಡ್ಡದು ಕ್ಯೂಟ್ ಆಗಿದೆ.
ಸೆಟ್ಗಳಿಂದ ಕೊಡೋಣ.
ಹಾಂ, ಸೆಟ್ಗಳದ್ದು ಬೇಕಾ?
ಇದು ಕ್ಯೂಟ್ ಆಗಿದೆ ಅಮ್ಮ.
ಈ ಥರದ್ದು ಬೇಕಾ?
ಕಲರ್ಸು
ಬಾರ್ವಿ, ಯಾವ್ದು ಬೇಕು?
ಲೈಕ್ ಈ ಥರದ್ದು
ಸೆಟ್ ಇರೋದು ಬೇಕಾ?
ಅವ್ರ ಡ್ರೆಸ್ ಎಲ್ಲ ಮಾಡ್ಬೋದು.
ಹಾಂ, ಡ್ರೆಸ್ ಎಲ್ಲ ಚೇಂಜ್ ಮಾಡೋ ಥರ ಕಣ್ರೆ.
ಹ್ಮ್
ಹಾಂ, ತಗೋ.
ಇದು ಒಳ್ಳೆ ಜಾತ್ರೆಲೆಲ್ಲ ಜಿಗಿಮಿಗಿ ಅನ್ನತ್ತಲ್ಲ, ಹಂಗಂತಿದೆ ಲೈಟ್ ಬೆಳಕಿಗೆ.
ಇಲ್ಲಂತ ತಗೋ.
ಸರಿ, ಅದು ಲೈಟ್ಸಿಂದು ಇದೆ ನೋಡಲ್ಲಿ. ಇದು ಇದು ಒಂದೊಂದು ಒಂದೊಂದು ಹಿಂಗೆ ಹಿಂಗೆ ಕೊಡೋದಕ್ಕೆ.
ನೋಡು, ಈ ಥರ ಏನಿದೆ,
ಏನು ಲೈಟ್ಸು ಏನೋ ಬರುತ್ತೋ ಅಲ್ವಾ?
ಸ್ಪಾರ್ಕಲ್ ಅಂತ ಬರ್ದಾರೆ ಇದು.
ಹೌದಾ? ಓ, ಸ್ಪಾರ್ಕ್ಲಿಂಗ್ ಗರ್ಲ್ಸನ್ನು.
ಇದು
ಈ
ಸ್ಪಾರ್ಕಲಿಂಗ್ ಇದಕ್ಕೆ
ತಗೋಬಹುದು
ಅದು ತುಂಬ ಚಿಕ್ಕದಾಗುತ್ತಮ್ಮ, ಅಷ್ಟು ಚೆನ್ನಾಗಿಲ್ಲ.
ಇದೆಲ್ಲಿದೆ? ಲೈಟ್ ಲೈಟ್ ಏನಾದ್ರು ಇದೆ?
ನೋಡಿ.
ಎಷ್ಟು ಹಠ ಮಾಡ್ತೀಯ ಅಲ್ಲ ತಾನೇ ನೀನು?
ತುಂಬಾ ತುಂಬಾ ಹಿಂಸೆ ಕೊಡ್ತಾಳೆ ನೋಡಿ.
ಹ್ಞೂ ನೋಡಿ,
ನೋಡಿ ನೋಡಿ ನೋಡಿ, ಫೋನ್ ಹೆಂಗ್ ಕಿತ್ಕೊಳಕ್ ಬರ್ತಾಳೆ.
ಆ ಫಿಶ್ ಕ್ಯಾಚರ್ ಏಯ್ಟ್ ಇಯರ್ಸ್ ಓಲ್ಡ್ ಆಗಿದೆಯಾ? ತಗೋ, ಇಲ್ಲೇ ಇದೆಯಲ್ಲ.
ಎಲ್ಲಿ ಯಾವ ತಗೊಳ್ಳಿ?
ಆಯ್ತಮ್ಮ ಸಮಾಧಾನ? ಹಾಂ, ಹ್ಯಾಪಿ ನಾವು?
ಅದು ಅದ್ಯಾವ್ದು ಕಲರು?
ಅದು ಸೇಮ್ ಕಲರ್ ನೋಡಿ.
ಅದ್ಯಾವ್ದಿಲ್ಲ
ತನಿ ತನಿ, ನಾವು party supplies ಇದು ತೊಗೊಳಕ್ಕೆ ಬಂದಿರೋದು.
ತಗೊಳ್ಳೋಣ.
ಎಷ್ಟು ಟಾರ್ಚರ್ ಕೊಡ್ತೀಯ ತನಿ ನೀನು?
ಸರಿ ಸರಿ ಸರಿ, ಇದೇ ಲಾಸ್ಟ್ ಇದನ್ನು ಇವಾಗ ಬಾಕಿ
ಅದ್ರಲ್ಲಿ ಒಂದ್ರಲ್ಲಿ ಏನು ಕಲರ್ ಡಿಫ್ರೆನ್ಸ್ ಆಗುತ್ತೆ ನಿನಗೆ?
ನಂಗೆ ಆಗತ್ತೆ ಅಂತ ನಂಗೇನೋ ಆಗತ್ತೆ.
ಏನಾಗುತ್ತೆ ನಿನ್ನ ತಲೆ ಆಗುತ್ತೆ ಬಾ.
ಸರಿ ಬಾ, ಹೋಗೋಣ.
ನೋಡು, ನಾನೇ ಲೇಟ್ ಮಾಡ್ತಿರೋದಲ್ಲ ಶಾಪಿಂಗಿಗೆ ಅಂತ ಕರ್ಕೊಂಬಂದು ಎಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ. ಅಯ್ಯೋ ಅಯ್ಯೋ ಮಕ್ಕಳು.
ಮಕ್ಳು ಕರ್ಕೊಂಡು shopping ಬಂದ್ರೆ ನಮ್ಮ ಅವಸ್ಥೆ ಹೇಗಿರುತ್ತೆ ಅಂತ ನೋಡಿ. ದೊಡ್ಡೋಳು ಅಷ್ಟು ಹಿಂಸೆ ಕೊಡಲ್ಲ, ಚಿಕ್ಕೋಳು ಅವಳು ಕೇಳಿದ್ದನ್ ಕೊಡಿಸ್ಲೇಬೇಕು, ಇಲ್ಲಾಂದ್ರೆ ಟಾರ್ಚರ್ ಕೊಟ್ಬಿಡ್ತಾಳೆ.
ಎಲ್ಲ ಕ್ಲೋಸ್ ಮಾಡಲ?
ಇವ್ರನ್ನೆಲ್ಲಾರು ಬಿಟ್ಟು ಬಂದು ನಾವು shopping ಮಾಡಕ್ಕೂ ಆಗಲ್ಲ. ಅವ್ರಿಗೆ ಏನ್ ಬೇಕೋ ಇಷ್ಟ ಆಗೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಇವ್ರನ್ನು ಗಂಟ್ ಹಾಕೊಂಡ್ ಕರ್ಕೊಂಡ್ ಬರೋದಾಗತ್ತೆ. ಕರ್ಕೊಂಬಂದ್ರೆ ಈ ತರ ಟಾರ್ಚರ್ ಕೊಡ್ತಾರೆ. ಒಂದೊಂದ್ಸತಿ ಯಾವ shopping ಹೋಗೋದ್ ಬೇಡ, ಸುಮ್ನೆ ಮನೇಲಿ ಇದ್ಬಿಡೋಣ ಅನ್ಸುತ್ತೆ. ಆದ್ರೆ ಅವಶ್ಯಕತೆ ಇದ್ದಾಗ ಬರ್ಲೇಬೇಕಾಗತ್ತೆ.
ಹಾಂ, ಅದು ಅದಕ್ಕೆ ಹಾಕ್ಬೇಕಂತಲ್ಲ, ಬೇಡ ಸುಮ್ಮನೆ.
ಎಷ್ಟು ದೊಡ್ಡದಾಗಿದೆ ಇದು ಫುಲ್ಲು. ಏನು ಟೋಪಿಗೆ ಹಾಕೋದಕ್ಕೆ.
ಹ್ಞೂ,
ಈ ಫ್ಲವರ್ಸ್ಗಳು ನೋಡಿ ಅಲ್ಲಿ ಹೆಂಗಿದೆ.
ಎಷ್ಟು ಮುದ್ದಾಗಿದೆ.
ಇಲ್ಲಿ ಬ್ಯಾಗ್ ತೆಗಿ ತನಿ.
ತನಿ
ಇಷ್ಟು ದೊಡ್ಡ ಬ್ಯಾಗ್ ಇದೆ, ಇದು ಎತ್ಕೊಂಬಲ್ಲಿ ಬ್ಯಾಗು. ಏನೇನಿದೆ ಸಾಮಾನು ಎಷ್ಟು ತೊಗೊಂಡು ನೋಡೋಣ.
ಆಗುತ್ತೆ ಸಾಮಾನು.
ಓ, ಫುಲ್ ತುಂಬೋಗಿದೆ
ಸರಿ, ನೆಕ್ಸ್ಟ್ ಇದು
ಗಿಫ್ಟ್ಸು.
ಇವಳು ಇವಳು ಫ್ರೆಂಡ್ಸ್ ಕೊಡೋಣ.
ಎಷ್ಟೆಷ್ಟು ನಿಮ್ದು ಇಲ್ಲಿಲ್ಲೇ ಸಪ್ರೇಟ್ ಮಾಡ್ಕೊಳ್ಳಿ, ಅವಾಗ ಈಸಿ ಆಗುತ್ತೆ ನಮಗೆ. partysupplies ಜೊತೆ ನಿಮ್ಮದೆಲ್ಲ ಇರೋದು.
ಹ್ಮ್
ನೋಡು ನಶ್ಕ, ಇನ್ ಇದು ಕಾರ್ಗಳು ಇಂಥ ಕೊಟ್ಟರೆ ಏನಾದರೂ ಇಟ್ಕೋತಾರೆ ನೋಡಿ ಇಲ್ಲಿ ಯಾರು ಬೇಕಾ.
ಪ್ಲೇಟ್ಸು, ಅದು ಬ್ಲೂ ಕಲರ್ ಥೀಮ್. ಎಷ್ಟು ಕಲೆಕ್ಷನ್ಸ್ ಇದೆ. ಬಟ್ ಇದು ಜಾಸ್ತಿ ಆಗಲ್ಲ, ದೊಡ್ಡ ದೊಡ್ಡ ಕಾರ್.
ಇವೆಲ್ಲ ಕಟ್ಟು. ಎರಡು ಇದೊಂದು ಹಾಸ್ಪಿಟಲ್. ಮೂರು.
ಬೇರೆ ಬೇರೆ ಕಲರ್ ತಗೋ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್. ಇದು ಸಖತ್ತಾಗಿದೆ. ಇದು ನಾವೇ ಒಂದು ಇಟ್ಕೊಬೋದು ಕಲೆಕ್ಷನ್ಸಿಗೆ,
ನವಿ, ನನ್ನ ಫ್ರೆಂಡ್ಸಿಗೆ ಇಟ್ಕೊಳ್ಬೋದು.
ಶೋಕೇಸಲ್ಲಿ ಇಡೋದಕ್ಕೆ ಸಖತ್ತಾಗಿದೆ ಇದು.
ಇದು ಬೇಕಲ್ಲ,
ಹ್ಯಾಟ್ ಹಾಕಿದ್ದೀನಿ
ಯಾಕೆ ನವಿಷ್ಕ ಹಂಗೆ ಆಟ ಹಾಕಿದ್ಯಾ?
ಸುಮ್ಮನೆ.
birthday birthday ಇದು ಬೇಕಲ್ಲ ಕವರ್ಸು.
ಹಾಂ, ಗಿಫ್ಟ್ ಬ್ಯಾಗ್ಸ್.
ಇವತ್ತು ಇದೆಲ್ಲ ಗಿಫ್ಟ್ ಶಾಪ್ಸ್ ಭಯಂಕರ ಇದೆ.
ಇಲ್ಲಿ ಬರ್ಡೇಗೆಲ್ಲ ಅವ್ರದ್ದು ಹ್ಯಾಟ್ಸ್ ಹಾಕ್ತಾರೆ ಮೇಲೆ, ಅದಕ್ಕೆ ನವಿಷ್ಕನು ಹಾಕಿದ್ದಾಳೆ.
ಆಹಾ,
ಎಲ್ಲರಿಗೂ
ಅಲ್ಲಿ ಹೋಯ್ತು ಹೋಯ್ತು ನವಿಷ್ಕಾ ಕಾರ್ಟು. ನವಿಷ್ಕಾ ಈಗ ಉರುಡಿಸ್ತಾ ಇದ್ದೆ ಎಲ್ಲ. ಬಾರಮ್ಮ,
This is my returngifts
ಯಾರಿಗೆ ಕೊಡ್ತೀಯ returngifts ಇದೆಲ್ಲ?
ನನ್ನ ಫ್ರೆಂಡ್ಸಿಗೆ.
Oh my god, so much. ಅಮ್ಮ ನಿಂದೆಲ್ಲ?
And this is my returngifts. ಇಷ್ಟು. ಆಮೇಲೆ ಆ ಕಾಟರು ಒಂದು ಸ್ವಲ್ಪ ಇದೆ.
ಹಾಂ ನಡೀರಿ, ಈಗಿದೆ ಒಂದು ಫೈವ್ ಹಂಡ್ರೆಡ್ ಡಾಲರ್ಸ್ ಮೇಲೆ ಆಗುತ್ತೆ. ನಡೀರಿ ನಡೀರಿ ನುಕ್ಕೊಂಡು.
ಪಕ್ಕ.
ಪಕ್ಕಾ ಖುಷಿ ನೋಡು.
ಇಲ್ಲ, ಎಷ್ಟಾಗುತ್ತೆ
ಹಾಂ, ಆದರೂ ಇಲ್ಲಿ ಐಟಮ್ಸ್ ಕಲೆಕ್ಷನ್ಸ್. ಗ್ರೌಂಡ್ ಫ್ಲೋರ್ ತಡೀರಿ, ಬಾಗ್ಲು ಓಪನ್ ಆಗಿಲ್ಲ.
ಗುಡ್ಕೊಳ್ಳಿ.
ನಿಮ್ಗಲ್ಲಿ ನಿಮ್ದೆಲ್ಲೂ ತಗೊಂಬರಲ್ಲ ಆಯ್ತಾ?
ನಾಯಿಗಳ ಫುಡ್,
ಇದಲ್ಲ ನಮ್ಮ ನಮ್ಮನೆ ನಾಯಿಗಳಿಗೆ ಹಾಕು.
ನಮ್ಮನೆ ನಾಯಿಗಳಿಗೆ.
ಅದನ್ನ
ಬೇಡ, ನಾನೇ ಮಾಡ್ಕೊಂತೀನಿ.
ಒಂದು ಲೆವೆನ್ ಇಯರ್ಸು, ಒಂದು ಏಯ್ಟ್ ಇಯರ್ಸ್ ನಾಯಿಗಳು.
ನೀವು ಒನ್ ಹಂಡ್ರೆಡ್ ಇಯರ್ಸ್
ನಡೀಲಿ, ಇದೆಷ್ಟು ಕ್ಯೂಟ್ ಆಗಿದೆ.
ನಾವು ನಾಯಿ ಅಲ್ಲ,
ಕಾಫಿ ಕಾಫಿ ಬೇಬಿಗೆ.
ಹೇಳ್ಕೋಬೇಕು. ಓಕೆ, ಬನ್ನಿ.
ಓ ಓ ಓ, ಏನು ನೋಡೋದು ಬೇಡವಾ?
ಏನು ನೋಡೋದು ಬೇಡ ನೀವು,
ಯಾಕೆ ನೋಡೋದು ಬೇಡ?
ಯಾಕಂದ್ರೆ ನಾನು ಹೇಳ್ದೆ ಇವಾಗ ಬನ್ನಿ.
ಸೆಲ್ಫ್ ಬೇಕು ಯಾವುದು
ಹ್ಞೂ ಸರಿ. ಹಾಂ ಹಾಂ, ಶೆಲ್ಸ್ ಅಲ್ಲೇ ಮುಂದೆ ಇದೆ, ಬನ್ನಿ.
ಸೆಲ್ಫ್.
ಹಾಂ, ಕೂಮ್ಸ್ ನೋಡು ನವಿಷ್ಕಾ, ಕೂಮ್ಸ್ ಅಂದಲ್ಲ, ಮಿರರ್ಸ್ ಎಲ್ಲ ಎಷ್ಟು ಕ್ಯೂಟ್ ಇದೆ.
ಏ ಮಕ್ಕಳಿಗೆ ಬಾಚನ್ಗೆ.
ಮಿರರ್ಸ್, ಹಾಂ ಅದೇ.
ಬಾಮ ಅಂಬ ಅಂಬ ಅಂಬ.
ವಾವ್, ಇದೆಷ್ಟು ಸ್ಟೈಲಿಶ್ ಇದೆ.
ಸರಿ ಬನ್ನಿ, ನಾನು ಅಲ್ಲೇ
ಅಂಬ.
ಹಾಂ, ನೀವು ಕ್ಯೂ ಅಲ್ಲಿ ಹೋಗಿ ನಿಂತ್ಕೊಳ್ಳಿ, ನಾ ಕೂಮ್ ತೊಗೊಂಬರ್ತೀನಿ.
ನಿಂತಿರ್ತೀನಿ ಕ್ಯೂ ಅಲ್ಲಿ, ಆಯ್ತಾ?
ನೋಡ, ಬ್ಯಾಟ್ರಿ ಕಲರ್ ಇಲ್ಲ.
ಎಲ್ಲ ತೇಮ್ ತೇಮಾಗೆ ಇದೆ.
ಏಯ್, ಇದು ಗೋಲ್ಡನ್ ಇದು ಸಖತ್ತಾಗಿದೆ ಕಣೆ, ಇದು ಸ್ಟೈಲಿಶ್ ಆಗಿದೆ.
ಇದಾ
ಹಾಂ ನೋಡು ನಿಂದು ಏನದು?
ಬರ್ತೀರಮ್ಮ ಬೇಗ?
ರೋಬ್ಲಾಕ್ಸಾ? ಅಲ್ಲಿ
ಇದು ಗಿಫ್ಟ್ ಕಾರ್ಡ್ ವರ್ಕೌಟ್ ವರ್ಕೌಟ್ ಆಗಲ್ಲ ನಿಮಗೆ.
Roblox twenty five C L.
ಅದು ನಿಮ್ಮದು ಅಕೌಂಟು ಇದು.
ಬಾ ಬಾ ಬಾ, ಹೆಣ್ಮಕ್ಳಿಗೆಲ್ಲ ಇಲ್ಲಿತ್ತು ಟ್ರೇಸ್. ಇಲ್ಲಿ ಹೊಸದಾಗಿ ಬಂದವರು ಏನೋ ಗೊತ್ತಿಲ್ಲದವರಿಗೆ ಇದು ಒಳ್ಳೆ ಜಾಗ, ಎಲ್ಲ ಸಾಮಾನು ಸಿಕ್ಕುತ್ತೆ ನೋಡಿ. ಈಗ ನಮ್ಮ ಇಂಡಿಯನ್ ಸ್ಟೀಲ್ ಐಟಮ್ಸ್ಗಳನ್ನ ಸಮೇತ ಇಡೋಕ್ಕೆ ಶುರು ಮಾಡಿದ್ದಾರೆ. ಬೌಲ್ಸು, ಪಾತ್ರೆಗಳು, ಸ್ಟ್ರೈನರ್ ತಗೋ.
ಖುಷಿ.
ನಿನ್ನ ಜಾಕೆಟ್ಗೂ ಆ ಬ್ಯಾಗಿಗೂ ಸಖತ್ತಾಗಿ ಮ್ಯಾಚ್ ಆಗ್ತಿದೆ ಕಡೆ. ನಡಿ ನಡಿ, ಮೆಜರ್ಮೆಂಟ್ ಕಪ್ಸ್ ಎಲ್ಲ ಇದೆ ನಡಿ ನಡಿ. ರೀ, ಇದೊಂದು ಗ್ರೇಟರ್ ತಗೋತೀನಿ. ನವಿಷ್ಕಾ, ನೀನು ಕ್ಯಾಪ್ ಹಾಕಿರೋದಕ್ಕೆ ಸಖತ್ತಾಗಿ ಕಾಣ್ತಿದೆ. ಅಪ್ಪ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇದೆ ನೋಡು. ನೀನು ಕ್ಯಾಪ್ ಹಾಕಿರೋದ್ರಿಂದ ಹೆಂಗೆ ಕಾಣ್ತಾ ಇದೆ
ಎಲ್ಲಿ?
ಅಲ್ಲಿ ನೋಡಲ್ಲಿ ಅಪ್ಪ.
ಅದೇ ಉಸಿರು ಬಿಡ್ತಾ ಇದೆ ಪಾಪ ಬಿಲ್ಲಿಂಗ್ ಮಾಡಿ. ಇರಮ್ಮ, ಅಲ್ಲಿ ಪ್ರೆಸ್ ಮಾಡು.
ಇರೋ ಬ
ಅಬ್ಬಾ
ಇದೆಲ್ಲ ಪ್ರೆಸ್ ಮಾಡಕ್ಕಿಲ್ಲ.
ಬನ್ನಿ.
ಕಾಲ್ದು. ಓ ಇದೆ, ಆಗಿದೆ ನಡಿ. ಇಲ್ಲಿ ನನ್ನ ಕೈಲಿ ಒಂದು ಬ್ಯಾಗು, ಇಲ್ಲಿ ಕೈಲಿ ಒಂದು ಬ್ಯಾಗು.
ನಿಂಗೆ ಹೆಲ್ಪ್ ಬೇಕಾ?
ಹಿಡ್ಕೋತೀಯಾ? ಹೆಲ್ಪ್ ಮಾಡ್ತೀಯಾ?
ಹ್ಮ್.
You want me to help? ಅಮ್ಮ thank you. <laughs> ಆಗಲ್ಲ ಬಿಡು ರಾಜಾ.
ಅಲ್ಲ, ಅದು ನಿನಗೂ ಆಗಲ್ಲ.
ಟ್ರಂಕ್ ಫುಲ್ ತುಂಬ ಇದೆ. ಇರ್ರಿ, ನನ್ನ ಬಿಟ್ಟು ಬಿಡ್ರಿ.
ಅಂತೂ ಇಂತೂ shopping ಮುಗಿಸ್ಕೊಂಡು ವಾಪಸ್ ಹೊರಟ್ವಿ.
ನೋಡ್ಲಾ ಚೀಲ ಹಿಡ್ಕೊಂಡು.
ಮನೆಗೆ ಹೋಗೋಷ್ಟರಲ್ಲಿ ನಾಲ್ಕು ಗಂಟೆ ಆಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಏನೇನ್ ಪ್ಯಾಕ್ ಮಾಡಿದ್ವಿ, birthday ಸೆಲೆಬ್ರೇಷನ್ ಹೇಗಿತ್ತು, ಡೆಕೋರೇಷನ್ ಹೇಗ್ ಮಾಡಿದ್ವಿ ಅನ್ನೋದನ್ನ ತೋರಿಸ್ತೀನಿ. ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಮರಿದೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.